Heggadde Studio subscribe ಮಾಡಿ ಪ್ಲೀಸ್.
Nagayakshi ಅಂದ್ರೆ ಯಾರು? ನಾಗಯಕ್ಷಿಯನ್ನು ಆರಾಧನೆ ಮಾಡುವುದರಿಂದ ನಮಗೆ ಯಾವ ರೀತಿಯಾದಂತಹ ಪ್ರಯೋಜನ ಸಿಗ್ತದೆ? ತಾಂಬೂಲಯಕ್ಷಿ, ಮಾರಣಯಕ್ಷಿ ಇವೆರಡೂ ಇರತಕ್ಕಂತಹದ್ದು ಮಾರಣಕಟ್ಟೆಯಲ್ಲಿ. Nagayakshi ಸ್ವತಃ ಬರುವ ಸಾಧ್ಯತೆ ಇರತಕ್ಕಂತಹದ್ದು. ಆ ಸಿದ್ಧಿ ಒಂದಾಯಿತು ಹೇಳಾದರೆ ಆಗ ಎಲ್ಲ ದೇವತೆಗಳು ನಮ್ಮನ್ನು ಹುಡ್ಕೊಂಡು ಬರ್ತವೆ. ನಾವು ಕರೆದಾಗ ಆ ದೇವತೆಗಳ ಆಹ್ವಾನ. ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿಯೂ ನಾಗಯಕ್ಷಿಣಿ ದೇವಸ್ಥಾನ ಇಲ್ಲ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ರಕ್ತಂ ಯಸ್ಯ ಸ್ವನೇತ್ರಂ ಜಲಧರ ಕಬರೇ ಭಾರಮ ಕಲ್ಪಜಾಲೈಃ ರಾಜತ್ ಕುಂಭಾನ ಕುಂಭಸ್ತನವರ ಜಗನ ಮಂಜು ಮಂಜೀರನಾದ ನಾಗಾನ್ ಆದಾಯ ಹಸ್ತೆ ಸ್ವನಗತ ಭುಜಗ ನೃತ್ಯಲೀಲಾ ವಿಶೇಷೈಃ ರಾಜಂತೆ Nagayakshi ಕರಯತು ಕುಶಲಂ ನಾಗರಾಜ ಪ್ರಿಯಾನ. ವಿನುತಾತನಯಾನ್ ದೇವೀಂ ವಿಶ್ವನಾಗೇಶ್ವರೇಶ್ವರೀಂ ನಾಗಯಕ್ಷೀಂ ಅಹಂ ವಂದೇ ಯಕ್ಷಿಣೀಂ ಲೋಕಮಾತರಂ. ಶ್ರೀ Nagayakshi ನಮಃ. ವೀಕ್ಷಕರೇ, ನಾಗಯಕ್ಷಿಯ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. Nagayakshi ಅಂದರೆ ಯಾರು? ನಾಗಯಕ್ಷಿಯನ್ನು ನಾವು ಯಾವ ರೂಪದಲ್ಲಿ ಧ್ಯಾನವನ್ನು ಮಾಡಬೇಕು? ನಾಗಯಕ್ಷಿಯ ಆರಾಧನೆ ಹೇಗೆ? ನಾಗಯಕ್ಷಿಯನ್ನು ಆರಾಧನೆ ಮಾಡುವುದರಿಂದ ನಮಗೆ ಯಾವ ರೀತಿಯಾದಂತಹ ಪ್ರಯೋಜನ ಸಿಗ್ತದೆ? ಇವೆಲ್ಲವನ್ನು ಸಮಗ್ರವಾಗಿ ನಾವು ತಿಳಿದುಕೊಳ್ಳಬೇಕು ಅಂತಂದರೆ ನಾಗಯಕ್ಷಿಯ ಸ್ವರೂಪವನ್ನು ಅದು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಸ್ತ್ರೀ ದೇವತಾ ಸ್ವರೂಪದಲ್ಲೇ ಇರ್ತಾಳೆ Nagayakshi. ಯಕ್ಷಿಣಿ ದುರ್ಗಾ ತಾವು ಕೇಳಿರ್ಬೋದು. ಆ ಯಕ್ಷಿಣಿಯಲ್ಲಿ ಸಾಕಷ್ಟು ಯಕ್ಷಿಣಿಯರಿದ್ದಾರೆ. ಅದರಲ್ಲಿ ತಾಂಬೂಲ ಯಕ್ಷಿ, ಮಾರಣ ಯಕ್ಷಿ ಇವೆಲ್ಲ ಕೇಳಿದ್ದೀರಿ ನೀವು. ತಾಂಬೂಲ ಯಕ್ಷಿ, ಮಾರಣ ಯಕ್ಷಿ ಇವೆರಡೂ ಇರತಕ್ಕಂತಹದ್ದು ಮಾರಣಕಟ್ಟೆಯಲ್ಲಿ. ಕೊಲ್ಲೂರು ಮತ್ತು ಕುಂದಾಪುರದ ಮಧ್ಯಭಾಗ ಮಾರಣಕಟ್ಟೆಯಲ್ಲಿ ಬ್ರಹ್ಮಲಿಂಗೇಶ್ವರನ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಎರಡು ಯಕ್ಷಿಣಿಯರು ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹದ್ದು. ಶಂಕರಾಚಾರ್ಯರ ಪ್ರತಿಷ್ಠೆ ಮಾಡಿರ್ತಕ್ಕಂತಹ ಯಕ್ಷಿಣಿಯರು. ತಾಂಬೂಲ ಯಕ್ಷಿ ಕೈಯಲ್ಲಿ ತಾಂಬೂಲವನ್ನು ಹಿಡ್ಕೊಂಡಿರ್ತಾಳೆ. 5 ಎಲೆ 5 ಅಡಿಕೆಯನ್ನು ಹಿಡ್ಕೊಂಡಿರುವಂತಹ ಒಂದು ಸ್ವರೂಪ ತಾಂಬೂಲ ಯಕ್ಷಿ ಇದು. ಅದೇ ಮಾರಣ ಯಕ್ಷಿದು ಖಡ್ಗಧಾರಣಿಯಾಗಿರ್ತಾಳೆ. ಅರ್ಥಾತ್ ಯಾರೇ ದುಷ್ಟಚೇಷ್ಟೆಯನ್ನು ಮಾಡಿದರೂ ಸಹಿತವಾಗಿ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡುವಂತಹ ಸ್ವರೂಪದಲ್ಲಿ ಇರ್ತಕ್ಕಂಥವಳು. ಹಾಗಿದರೆ ನಾಗಯಕ್ಷಿಯ ಸ್ವರೂಪ ಏನು ತಿಳ್ಕೊಳ್ಬೇಡವೆ?
ಬಹಳ ಮಹತ್ವವಾಗಿರ್ತಕ್ಕಂಥದ್ದು ನನ್ನ ಉಪಾಸನಾ ದೇವಿ Nagayakshi. ತಾವೆಲ್ಲ ಕೇಳಿರ್ಬೋದು, ನಾಗಯಕ್ಷಿಯ ಬಗ್ಗೆ ತಾವು ಕೇಳಿದ್ದೀರಾ? ವಿನುತಾತ್ರಯಾನ್ ದೇವೀಂ ವಿಶ್ವನಾಗೇಶ್ವರೇಶ್ವರೀಂ. ನೋಡಿ, ವಿನುತಾತನಯಾಂ, ವಿನುತಾ ಯಾರು? ಕಶ್ಯಪ ಬ್ರಹ್ಮನ ಹೆಂಡತಿಯಾಗಿರ್ತಕ್ಕಂತಹ ವಿನುತಾದೇವಿ. ಆ ವಿನುತಾದೇವಿಯ ಮಗಳಾಗಿರ್ತಕ್ಕಂಥವಳು Nagayakshi. ವಿಶ್ವನಾಗೇಶ್ವರೇಶ್ವರೀಂ, ನಾಗಕುಲಕ್ಕೆ ಅಧೀಶ್ವರಿಯಾಗಿರ್ತಕ್ಕಂಥವಳು Nagayakshi. ನಾಗಕುಲಕ್ಕೆ ಅಧೀಶ್ವರಿಯಾಗಿರ್ತಕ್ಕಂಥವಳು Nagayakshi. ಅರ್ಥಾತ್ ಲೋಕಮಾತರಂ, ಲೋಕಕ್ಕೆ ತಾಯಿಯಾಗಿರ್ತಕ್ಕಂಥವಳು, ನಾಗಕುಲಕ್ಕೆ ತಾಯಿಯಾಗಿರ್ತಕ್ಕಂಥವಳು, ನಮ್ಮ ದೇಹಕ್ಕೂ ತಾಯಿಯಾಗಿರ್ತಕ್ಕಂಥವಳು. ನಮ್ಮ ದೇಹದಲ್ಲೇ ನಾಗನ ಸ್ಥಾನ ಇದೆ ಅಲ್ವೇ, ಆ ನಾಗನಿಗೆ ತಾಯಿಯಾಗಿರ್ತಕ್ಕಂಥವಳು ನಾಗೇಶ್ವರಿ ಅಥವಾ ಲೋಕೇಶ್ವರಿ ಅಥವಾ ನಾಗಯಕ್ಷಿಣಿ. ತುಂಬ ವಿಶೇಷವಾದಂತಹ ಶಕ್ತಿ ಇರತಕ್ಕಂಥದ್ದು, ಅಪಾರ ಶಕ್ತಿ ಸಂಪನ್ನತೆಯನ್ನು ಹೊಂದಿರತಕ್ಕಂತಹ ನಾಗಯಕ್ಷಿಣಿ ಯಾರಿಗೆ ಪ್ರಿಯ? ನಾಗರಾಜ ಪ್ರಿಯಾನಃ, ನಾಗರಾಜನಿಗೆ ಪ್ರಿಯವಂತೆ. ನಾಗರಾಜನಿಗೆ ಬಹಳ ಸಂತೋಷವಂತೆ ಅವಳನ್ನು ಕಂಡ್ರೆ. ನಾಗಯಕ್ಷಿಣಿಯ ಸಮೀಪದಲ್ಲೇ ಇರ್ತಾನೆ ನಾಗರಾಜ, ಅಥವಾ ನಾಗರಾಜ ಎಲ್ಲಿರ್ತಾನೋ ಅಲ್ಲಿ Nagayakshini ಇದ್ದೇ ಇರ್ತಾಳೆ. Nagayakshini ತನ್ನ ಕೈಯಲ್ಲಿ ನಾಗವನ್ನು ಹಿಡ್ಕೊಂಡಿರ್ತಾಳೆ, ಎರಡೂ ಕೈಯಲ್ಲೂ ನಾಗವನ್ನು ಹಿಡ್ಕೊಂಡಿರ್ತಾಳೆ. ನಾಗಗಳೇ ಕಾಲಿಗೆ ಸುತ್ತಕೊಂಡಿರ್ತದೆ. ನಾಗ ಹೆಡೆ ಎತ್ತಿ, ಏಳು ಹೆಡೆಯ ಸರ್ಪ ತಲೆಯ ಭಾಗದಲ್ಲಿ ಹೆಡೆ ಎತ್ತಿ ನಿಂತಿರುವಂತಹ ಒಂದು ಸನ್ನಿವೇಶ ಏನಿದೆಯೋ ಅಪರೂಪದ ಸನ್ನಿವೇಶವಾಗಿರ್ತಕ್ಕಂಥದ್ದು, ಒಂದು ಸುಂದರ ಸನ್ನಿವೇಶ. ಆ ನಾಗಯಕ್ಷಿಯ ಮುಖಮಂಡಲವೇ ಲೋಕಕ್ಕೆಲ್ಲ ನಾನೇ ತಾಯಿ ಹೇಳುವಂತಹ ಭಾವನೆಯಲ್ಲಿರ್ತಕ್ಕಂಥದ್ದು. ಆದ್ದರಿಂದಲೇ ಲೋಕಮಾತರಂ ಹೇಳುವಂತಹ ಶಬ್ದವನ್ನು ಉಪಯೋಗಿಸಿದ್ದಾರೆ. ಆದ್ದರಿಂದ ಲೋಕಕ್ಕೆ ತಾಯಿಯಾಗಿರ್ತಕ್ಕಂತಹ ಲೋಕೇಶ್ವರಿಯಾಗಿರ್ತಕ್ಕಂತಹ ನಾಗಯಕ್ಷಿಣಿಯನ್ನು ನಾವು ಆರಾಧನೆಯನ್ನು ಮಾಡುವುದರಿಂದ ಏನಾಗ್ತದೆ? ಅವಳ ಸ್ವಲ್ಪ ಕಣ್ಣು ಮಾತ್ರ ಕೆಂಪಡಿರದಂತಹ ಕಣ್ಣುಳ್ಳವಳು. ನಾಗಗಳಿಗೆ ಕಿವಿಗಳಿಲ್ಲ ಅಲ್ವಾ? ನೋಡಿದ್ದೀರಾ ಎಲ್ಲಾರು ನಾಗಗಳಿಗೆ ಕಿವಿ ಇದ್ದದ್ದು? ನಾಗಗಳಿಗೆ ಕಿವಿ ಇರೋದಿಲ್ಲ. ಚಕ್ಷುಶ್ರವಸೇ ನಮಃ, ಎರಡು ಕಣ್ಣುಗಳೇನಿದೆಯೋ ಅದೇ ಕಿವಿಯಂತೆ. ಕಣ್ಣುಗಳು ದೃಷ್ಟಿ ಜೊತೆಯಲ್ಲಿ ಕಿವಿಯೂ ಅದೇ ಆಗಿರತಕ್ಕಂಥದ್ದು. ನೀವು ಎಲ್ಲೇ ಒಂದು ಶಬ್ದ ಮಾಡಿ ಆಚೆ ತಕ್ಷಣದಲ್ಲಿ ಇಡೀ ಮುಖವನ್ನೇ ತಿರುಗಿಸ್ತದೆ ಅದು. ಕಿವಿ ಇಲ್ಲದ್ರಿಂದ ಆ ಕಣ್ಣುಗಳು ಅಲ್ಲಿ ಹೋಗಿ ಅಲ್ಲಿ ಏನಿದೆ ಹೇಳುವಂಥದ್ದನ್ನು ಗ್ರಹಿಸುವಂತಹ ಶಕ್ತಿ ಇರತಕ್ಕಂಥದ್ದು ಸರ್ಪಗಳಿಗೆ, ನಾಗಗಳಿಗೆ. ಅವುಗಳಿಗೆಲ್ಲದಕ್ಕೂ ತಾಯಿಯಾಗಿರ್ತಕ್ಕಂಥವಳು ನಾಗಯಕ್ಷಿಣಿ. ಆ ನಾಗಯಕ್ಷಿಣಿಯನ್ನು ಲೋಕೇಶ್ವರಿ ಅಥವಾ ನಾಗೇಶ್ವರಿ ಹೇಳುವಂತಹ ಹೆಸರನ್ನಿಟ್ಟು ನಾವು ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು. ಆರಾಧನೆಯನ್ನು ಮಾಡುವ ವಿಧಿ ಹೇಗೆ ನೋಡಿ, ಸಾಧಾರಣವಾಗಿ ಆರಾಧನೆ ಮಾಡುವಾಗ ಒಂದೊಂದು ದೇವತೆಗೆ ಒಂದೊಂದು ರೀತಿಯಲ್ಲಿರ್ತದೆ. ಒಂದೊಂದು ರೀತಿಯಲ್ಲಿ ನಾವು ಆರಾಧನೆ ಮಾಡಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಸತತವಾಗಿ 21 ದಿವಸದವರೆಗೆ ನಾವು ಅನ್ನಾದಿಗಳನ್ನು ಬಿಡಬೇಕಾಗಿರ್ತಕ್ಕಂಥದ್ದು. ಇನ್ನು ನಮ್ಮ ದೇಹ ರಕ್ಷಣೆಗಾಗಿ ನಾವು ಅವಲಕ್ಕಿ ಮತ್ತು ಜೇನುತುಪ್ಪವನ್ನು ಉಪಯೋಗಿಸಬಹುದು.
ಆ ಅವಲಕ್ಕಿ ಮತ್ತು ಜೇನುತುಪ್ಪವನ್ನು ನಾವು ಆಹಾರವಾಗಿ ಸ್ವೀಕಾರವನ್ನು ಮಾಡ್ತಾ ಸತತವಾಗಿ 21 ದಿವಸದವರೆಗೆ ನಾವು ಅನುಷ್ಠಾನವನ್ನು ಮಾಡಿದಾಗ ನಾಗಯಕ್ಷಿಣಿಯ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಆದ್ದರಿಂದ ತಾಯಿಯಾದಂತಹ ನಾಗಯಕ್ಷಿಣಿಯನ್ನು ನಾವು ಪ್ರಾರ್ಥನೆ ಮಾಡುವಂತಹ ಸಂದರ್ಭದಲ್ಲಿ ನಿರ್ಜನ ಪ್ರದೇಶ ಇರಬೇಕು, ಅರಣ್ಯದ ಮಧ್ಯಭಾಗ, ವನದ ಮಧ್ಯಭಾಗ, ಜನರಹಿತವಾದಂತಹ ಸ್ಥಳ, ಜನಪದ ಕ್ಷೇತ್ರದಲ್ಲಿ ಅನುಷ್ಠಾನ ಕೂಡದು ಆಗಲ್ಲ. ಜೊತೆಯಲ್ಲಿ ನಾವು ಮೊಬೈಲು ಅಥವಾ ಇನ್ನಿತರೆ ಯಾವುದೇ ಸಾಧನಗಳನ್ನು ಸಮೀಪದಲ್ಲಿ ಇಟ್ಕೊಳ್ಳುವಾಗಿಲ್ಲ. ಅದರ ಹೊರತಾಗಿ ನಾವು ಅನುಷ್ಠಾನವನ್ನು ಮಾಡುವಂತಹ ಸಂದರ್ಭದಲ್ಲಿ ಏಕನಿಷ್ಠೆಯಿಂದ ಅನುಷ್ಠಾನವನ್ನು ಮಾಡಿದಾಗ, ಏಕನಿಷ್ಠೆಯಲ್ಲಿ ಅಂದರೆ ಯಾವ ರೀತಿಯಲ್ಲಿರಬೇಕು? ಕಾಲಿಗೆ ಪಾದರಕ್ಷೆಯನ್ನು ಹಾಕುವಾಗಿಲ್ಲ, ಕೈಯಲ್ಲಿ ಉಗುರನ್ನು ತೆಗೆಯುವ ಹಾಗಿಲ್ಲ, ಮುಖಕ್ಷೌರಾದಿಗಳನ್ನು ಮಾಡುವ ಹಾಗಿಲ್ಲ, ಕೂದಲನ್ನು ಕತ್ತರಿಸುವ ಹಾಗಿಲ್ಲ. ಜೊತೆಯಲ್ಲಿ ವಿಶೇಷವಾಗಿ ಹಲ್ಲು ಉಜ್ಜುವಾಗ ನಾವು ಬ್ರಷ್ ಇತ್ಯಾದಿಗಳನ್ನು ಉಪಯೋಗಿಸುವಾಗಿಲ್ಲ. ನಮಗೆ ಬ್ರಷ್ ಬೇಕು ಅಂತಂದರೆ ಏನು ಮಾಡಬೇಕು? ಮಾವಿನ ಕಡ್ಡಿಯನ್ನು ಜಜ್ಜಿ ಅದನ್ನು ಬ್ರಷ್ ಆಗಿ ಮಾಡಿಕೊಳ್ಬೇಕು. ಅದನ್ನು ಮಾಡಿಕೊಂಡು ಆ ಮೂಲಕವಾಗಿ ನಾವು ಹಲ್ಲನ್ನು ಉಜ್ಜಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ನಾವು ಏಕವಸ್ತ್ರದಲ್ಲಿ, ಏಕನಿಷ್ಠೆಯಲ್ಲಿ, ಏಕಾಂತ ಸ್ಥಳದಲ್ಲಿ, ನೋಡಿ, ಏಕವಸ್ತ್ರ, ದೇಹಕ್ಕೆ ಒಂದೇ ವಸ್ತ್ರ ಇರಬೇಕು, ಎರಡು ವಸ್ತ್ರವನ್ನು ಹಾಕುವಾಗಿಲ್ಲ. ಬಿಸಿಲಿನ ಜಳ ಅಥವಾ ಮಳೆ ಬಂತು ಅಥವಾ ಚಳಿ ಆಗ್ತಾ ಇದೆ, ಆದರೆ ಎರಡು ವಸ್ತ್ರವನ್ನು ಹಾಕುವಾಗಿಲ್ಲ, ಒಂದೇ ವಸ್ತ್ರದಲ್ಲಿ ನಾವು ಇರಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ನಾವು ಏಕಾಸನದಲ್ಲಿ ಕುಳಿತುಕೊಂಡು, ನೀವು ಮೊದಲು ಯಾವ ಆಸನ ಹಾಕ್ಕೊಳ್ತೀರಿ? ನೀವು ಕೂಟುವಾಗ ಸ್ವಸ್ತಿಕಾಸನವನ್ನು ಹಾಕ್ಕೊಳ್ತೀರಾ, ಪದ್ಮಾಸನವನ್ನು ಹಾಕ್ಕೊಳ್ತೀರಾ? ಆ ಆಸನದಲ್ಲಿ ಕೊನೆಯವರೆಗೂ ನಾವು ಕುಳಿತಿರಬೇಕಾಗಿರ್ತಕ್ಕಂಥದ್ದು. 21 ದಿವಸದವರೆಗೆ ನಿರಂತರವಾಗಿ ನಾವು ದೇವತೆಯನ್ನು ಅನುಷ್ಠಾನ ಮಾಡಬೇಕು. ಬೆಳಗಿನ ಜಾವದಲ್ಲಿ, ಗಂಧರ್ವ ಕಾಲದಲ್ಲಿ 3 ಗಂಟೆಯಿಂದ 6 ಗಂಟೆಯ ಸಂದರ್ಭ, ಅರ್ಥಾತ್ ದಿವಸದ ಕೊನೆಯ ಯಾಮ, ಕೊನೆಯ ಪ್ರಹರ ಏನಿದೆಯೋ ಆ ಸಂದರ್ಭದಲ್ಲಿ, ಅಥವಾ ಮರು ದಿವಸದ ಪೂರ್ವಯಾಮ, ಪೂರ್ವಯಾಮದಲ್ಲಿ ನಾವು ಅನುಷ್ಠಾನವನ್ನು ಮಾಡಿದಾಗ, ನಾಗಯಕ್ಷಿಯನ್ನು ಕರೆದು ಅನುಷ್ಠಾನವನ್ನು ಮಾಡಿದಾಗ Nagayakshi ಸ್ವತಃ ಬರುವ ಸಾಧ್ಯತೆ ಇರತಕ್ಕಂಥದ್ದು. ನಾಗಗಳೇ ಬರ್ಬೋದು, ನಾಗಯಕ್ಷಿಯೇ ಬರ್ಬೋದು. ವರವನ್ನು ಕೊಡುವುದಕ್ಕಾಗಿ ಅವಳು ಅನುಷ್ಠಾನ ಮಾಡುವ ಸಾಧಕನ ಮೇಲೆ ಇರ್ತದೆ ಎಲ್ಲವೂ ಸಹಿತವಾಗಿ. ಸಾಧಕನು ಸರಿಯಾಗಿ ಅನುಷ್ಠಾನವನ್ನು ಮಾಡಿದ್ದರೆ ಅದನ್ನು ಸಾಧ್ಯ ಮಾಡಿಕೊಳ್ಳಿಕ್ಕೆ ಅವಕಾಶ ಇರತಕ್ಕಂಥದ್ದು. ಕಲಿಯುಗದಲ್ಲಿ ಕಷ್ಟ ನಿಜ, ಆದರೂ ಸಹಿತವಾಗಿ ಅನುಷ್ಠಾನ ಮಾಡಿದಾಗ ಆಗ್ತದೆ ಹೇಳೋದಕ್ಕೆ ಸಾಕಷ್ಟು ಸಾಕ್ಷಿಗಳಿದ್ದಾವೆ, ಇಲ್ಲ ಅಂತಿಲ್ಲ. ಆದರೆ ಅದನ್ನು ಅನುಷ್ಠಾನವನ್ನು ಮಾಡುವವನ ಮೇಲೆ ಇರತಕ್ಕಂಥದ್ದಿದೆ, ಸಾಧಕನ ಮೇಲಿದೆ. ಆದ್ದರಿಂದಲೇ ನಾವು ಸಾಧ್ಯ ಮಾಡಿಕೊಳ್ಳಬೇಕಾಗಿರತಕ್ಕಂಥದ್ದು ಉಪಾಸನಾ ದೇವಿಯನ್ನು. ನಾವು ಏಕಾಗ್ರ ಚಿತ್ತರಾಗಿರಬೇಕು, ಮನಸ್ಸನ್ನು ಆಚೆ ಈಚೆ ಹರಿಬಿಡುವಾಗಿಲ್ಲ.
ಎಲ್ಲ ಏನೆಲ್ಲ ಯೋಚನೆಗಳಿದೆಯೋ, ಹಿಂದಿನದ್ದು ಮನೆಯದ, ಹೆಂಡತಿದ, ಮಕ್ಕಳದ ಅಥವಾ ನಮ್ಮ ಕುಟುಂಬದ ಆ ಯೋಚನೆಗಳನ್ನೆಲ್ಲ ಬದಿಗೊತ್ತಿ ನಾವು ಅನುಷ್ಠಾನವನ್ನು ಮಾಡಿದಾಗ ಆ ಅನುಷ್ಠಾನ ದೇವತೆ, ಅಧಿಷ್ಠಾತ್ರ ದೇವತೆ ನಮಗೆ ಪ್ರತ್ಯಕ್ಷವಾಗುವುದರಲ್ಲಿ ಸಂಶಯವೇ ಇಲ್ಲ. ಪ್ರತ್ಯಕ್ಷವಾಗ್ತಾಳೆ ಅಥವಾ ಪ್ರತಿನಿಧಿಯಾಗಿ ಅವಳು ಏನನ್ನು ತಿಳಿಸ್ತಾಳೆ. ಅಧಿಷ್ಠಾತ್ರ ದೇವತೆಯನ್ನು ನಾವು ಅನುಷ್ಠಾನ ಮಾಡಿದಾಗ ಅವಳು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾಳೆ. ಆ ಮಾರ್ಗದರ್ಶನಕ್ಕೆ ಅನುಗುಣವಾಗಿ ನಾವು ನಡೆದುಕೊಂಡಾಗ ತಾಯಿಯಾದಂತಹ ಯಕ್ಷಿಣೀ ದೇವಿ ನಮಗೆ ಅನುಕೂಲವನ್ನು ಮಾಡಿಕೊಡ್ತಾಳೆ. ಅದೇ ಸಿದ್ಧಿ ಅಲ್ವೇ, ಅದೇ ಅನುಷ್ಠಾನ ಅಲ್ವೇ. ಆ ಸಿದ್ಧಿ ಒಂದಾಯಿತು ಹೇಳಾದರೆ ಆಗ ಎಲ್ಲ ದೇವತೆಗಳು ನಮ್ಮನ್ನು ಹುಡ್ಕೊಂಡು ಬರ್ತವೆ. ನಾವು ಕರೆದಾಗ ಆ ದೇವತೆಗಳ ಆಹ್ವಾನ. ಒಂದು ಜಪವನ್ನು ನಾವು ಸಿದ್ಧಿ ಮಾಡಿಕೊಂಡ್ವಿ, ಆಗ ಯಾರ ಮನೆಗೆ ನಾವು ಹೆಜ್ಜೆಯನ್ನಿಟ್ಟರೂ ಸಹಿತವಾಗಿ ಆ ಮನೆಯಲ್ಲಿ ಏನು ದೋಷ ಇದೆ ಹೇಳುವಂಥದ್ದನ್ನು ಯಕ್ಷಿಣೀ ದೇವಿ ತಿಳಿಸ್ತಾ ಇರ್ತಾಳೆ. ಆ ಯಕ್ಷಿಣೀ ದೇವಿಯ ಅನುಗ್ರಹ, ನೀವು ಕರ್ಣಪಿಶಾಚಿ ಕೇಳಿರ್ಬೋದು ಅಲ್ವೇ, ಕಿವಿಯಲ್ಲೇ ಬಂದು ಹೇಳ್ತಾಳೆ ಹೇಳುವಂಥದ್ದು. ಅದಕ್ಕಿಂತಲೂ ಮಿಗಿಲಾದ ದೇವತೆಯಾಗಿರ್ತಕ್ಕಂಥವಳು ನಾಗಯಕ್ಷಿಣಿ. ಅದ್ಭುತವಾದಂತಹ ಸ್ವರೂಪ, ಅದ್ಭುತವಾದಂತಹ ವಿದ್ಯೆಯನ್ನು ಕೊಡಬಲ್ಲಳು, ಅದ್ಭುತವಾಗಿರ್ತಕ್ಕಂತಹ ವಿಚಾರಗಳನ್ನು ತಿಳಿಸುವಷ್ಟು ಸಾಮರ್ಥ್ಯ ಇರತಕ್ಕಂತಹದ್ದು ನಾಗಯಕ್ಷಿಣಿ ದೇವಿಗೆ. ಅವಳನ್ನು ಅನುಷ್ಠಾನ ಮಾಡುವುದರಿಂದ ನಾವು ಏನೆಲ್ಲ ಫಲವನ್ನು ಪಡೆಯಲಿಕ್ಕೆ ಸಾಧ್ಯತೆ ಇದೆ ಹೇಳುವಂಥದ್ದನ್ನು ನಾವು ಈಗ ತಿಳಿದುಕೊಳ್ತಾ ಇದ್ದೇವೆ ಅಲ್ವೇ. ನೀವು ಸಹಿತವಾಗಿ ನಾಗಯಕ್ಷಿಣಿಯ ಅನುಷ್ಠಾನವನ್ನು ಮಾಡಬೇಕಿದ್ದಲ್ಲಿ ಗುರುಮುಖದಿಂದ ಉಪದೇಶವನ್ನು ಪಡೆದೇ ನೀವು ಮಾಡಬೇಕಾಗಿರ್ತಕ್ಕಂಥದ್ದು. ಉಪದೇಶ ಇಲ್ಲದೆ ನೀವು ಮಾಡಿದರೆ ಅದು ವ್ಯತಿರಿಕ್ತವಾದಂತಹ ಫಲವನ್ನು ಕೊಡ್ತದೆ. ನೀವು ಸುಮುಖರಾಗಿದ್ದೀರಿ, ಒಳ್ಳೆಯ ಮುಖ ಇದೆ, ಆದರೆ ನಿಮ್ಮ ಮುಖ ನೋಡಲಿಕ್ಕಾಗಲ್ಲ, ದುರ್ಮುಖರಾಗಿಬಿಡ್ತೀರಿ. ಆದ್ದರಿಂದ ಆ ಅನುಷ್ಠಾನವನ್ನು ಮಾಡುವಾಗ ಗುರುಮುಖದಿಂದ ಉಪದೇಶವನ್ನು ಪಡೆದುಕೊಂಡು ಮಾಡಿದಾಗ ಆ ಜಪವನ್ನು ನಾವು ಸಿದ್ಧಿ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ತಾಯಿಯಾದಂತಹ ನಾಗಯಕ್ಷಿಣಿ ದೇವಿ ಸದಾ ಕಾಲದಲ್ಲೂ ನಮಗೆ ರಕ್ಷಣೆಯನ್ನು ಕೊಡಬೇಕು, ಸದಾ ಕಾಲದಲ್ಲೂ ನಮಗೆ ನೆಮ್ಮದಿಯನ್ನು ಕೊಡಬೇಕು, ಸದಾ ಕಾಲದಲ್ಲೂ ನಮಗೆ ನಮ್ಮಲ್ಲಿ ಬರುವಂತಹ ಎಲ್ಲರಿಗೂ ಸಹಿತವಾಗಿ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತಾದರೆ ನಾವು ನಿತ್ಯವೂ ಸಹಿತವಾಗಿ ನಾಗಯಕ್ಷಿಣಿಯನ್ನು ಪೂಜೆ ಮಾಡಬೇಕು, ಜಪ ಮಾಡಬೇಕು, ಅನುಷ್ಠಾನವನ್ನು ಮಾಡಬೇಕಾಗಿರ್ತಕ್ಕಂಥದ್ದಿದೆ. ಹೀಗೆ ಮಾಡಿದಾಗ ಮಾತ್ರ ಯಕ್ಷಿಣಿಯನ್ನು ನಾವು ಒಲಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಹಾಗಂತ ನಾಗಯಕ್ಷಿಣಿ ದೇವಸ್ಥಾನ ಎಲ್ಲಾದರೂ ಇದೆಯಾ ಅಂತ ನೀವು ಕೇಳಬಹುದು. ಕೇರಳದಲ್ಲಿ ಒಂದು ದೇವರ ನಾಡು ಅಲ್ವೇ ಕೇರಳ. ಆ ಕೇರಳದಲ್ಲಿ ಒಂದು ಕಡೆಯಲ್ಲಿ ಇದೆ ನಾಗಯಕ್ಷಿಣಿ ದೇವಸ್ಥಾನ. ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿಯೂ ನಾಗಯಕ್ಷಿಣಿ ದೇವಸ್ಥಾನ ಇಲ್ಲ. ನನ್ನ ಮುಂದಿನ ಉದ್ದೇಶ, ಸಾಧ್ಯವಾದಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಥವಾ ಕರುನಾಡಿನಲ್ಲಿ ನಾವು ವಿಶೇಷವಾಗಿ ಒಂದು ನಾಗಯಕ್ಷಿಣಿ ದೇವಸ್ಥಾನವನ್ನು ಮಾಡಬೇಕು ಅನ್ನುವಂತಹ ಉದ್ದೇಶ ಇದೆ. ಭಗವತಿಯ ಇಚ್ಛೆ ಮಾಡಿಸ್ಕೊಳ್ತಾಳೋ ನೋಡೋಣ. ಶುಭವಾಗಲಿ.